ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ಈ ಒಂದು ಯುಗಾದಿಯ ಈ ಪಾಡ್ಯದಿಂದ ವಿಶೇಷವಾಗಿ ಪಾಡ್ಯದ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಪಾಡ್ಯ ದಿನದಂದು ಅಸ್ಟ್ರಾಲಜಿ ಪ್ರಕಾರ ನಮ್ಮ ರಾಶಿಗನುಗುಣವಾಗಿ ನಮ್ಮ ವರ್ಷ ಭವಿಷ್ಯವನ್ನು ನೋಡ್ಕೋತೀವಿ ಅಂತ ಹೇಳಿದ್ದೀನಿ. ಅದೇ ಥರನಾಗಿ ಈಗ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ, ಅದೇ ಒಂದು ಎಲ್ಲರ ಈ 12 ರಾಶಿ ಭವಿಷ್ಯಗಳನ್ನು ನಾವು ಯುಗಾದಿ ನಂತರ ಮುಂದಿನ ಯುಗಾದಿವರೆಗೆ ನಮ್ಮ ಬದುಕು, ನಮ್ಮ ಜೀವನ ಹೆಂಗೈತೆ ಅನ್ನೋದ್ರ ಬಗ್ಗೆ ಆ ಒಂದು ರಾಶಿ ಫಲದಲ್ಲಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಈ ಒಂದು ಮೇಷರಾಶಿ. ಮೇಷರಾಶಿ ಒಳಗೆ ಯಾರ್ಯಾರು ಬರ್ತಾರಪ್ಪ ಅಂತಂದ್ರೆ, ಆ ಒಂದು ಮೇಷರಾಶಿ ಒಳಗೆ ಬರುವಂಥ ಮೊದಲನೇ ಹೆಸರಿನ ಮೊದಲ ಅಕ್ಷರಗಳು ನೋಡ್ರಿ ಇವು: ಚು, ಚೆ, ಚೋ, ಲ, ಲಿ, ಲು, ಲೇ, ಲೋ, ಅ. ಈ ಅಕ್ಷರದಲ್ಲಿರುವಂಥವರೆಲ್ಲರೂ ಮೇಷರಾಶಿ ಒಳಗೆ ಬರ್ತಾರೆ. ಆಲ್ಮೋಸ್ಟ್ ಆಲ್ ಇವೆಲ್ಲವೂ ನಿಮ್ಮ ಜನ್ಮ ರಾಶಿಗನುಗುಣವಾಗಿ ಈ ಒಂದು ಭವಿಷ್ಯಗಳು ಇರ್ತಾವೆ. ಇವೆಲ್ಲವೂ ಜನ್ಮ ರಾಶಿಗನುಗುಣವಾಗಿ ಈ ರಾಶಿ ಭವಿಷ್ಯ ಇರ್ತವೆ. ವರ್ಷ ಆರಂಭದಿಂದ ಗುರು ಎರಡನೇವನಾಗಿ ಬಲಾಢ್ಯನಾಗಿ ಬರುವುದರಿಂದ ಸುವರ್ಣ ಪಾದದಿಂದ ಬಂದಿದ್ದು ಮುಂದೆ ಗುರು ವರ್ಷಾಂತದವರೆಗೆ ಒಂದನೇವನಾಗಿ ಶುಭಕರನು ಇರುವನು. ದುಂದು ವೆಚ್ಚ ಬಿಡ್ರಿ, ಆಲಸ್ಯತನ ಮಾಡ್ಕೋಬೇಡ್ರಿ, ಯಾರನ್ನು ನಂಬದೆ ಸ್ವತಂತ್ರವಾಗಿ ಯೋಚನೆಯನ್ನು ಮಾಡಿ ಮುಂದುವರಿಯಿರಿ. ಪುಣ್ಯಕ್ಷೇತ್ರ ಪೂಜ್ಯರ ದರ್ಶನವಾಗುತ್ತದ. ತಟಸ್ಥಗೊಂಡ ಕಾರ್ಯಗಳು ಸರಳವಾಗಿ ಆಗ್ತಾವ. ಬಂಧು ಮಿತ್ರರು ತಾವಾಗಿ ಬಂದು ನಿಮಗೆ ಸಹಕಾರ ನೀಡ್ತಾರ. ನಿಂತು ಹೋದ ಹಳೆಯ ಹಣ ತಾವಾಗಿ ಬಂದು ಕೈ ಸೇರ್ತಾವ. ಮನೆಯಲ್ಲಿ ಎಲ್ಲರೊಡನೆ ಸಂತೋಷದಿಂದ ಸಹಜೀವನ ನಿಮ್ಮದಾಗ್ತದ. ಮೋಸ, ವಂಚನೆ, ಕ್ರೂರದಿಂದ ದೂರವಿರುವುದು ಉತ್ತಮ. ಹೊಸ ವಿಚಾರಗಳಿಗೆ ಕೈ ಹಾಕುವಿರಿ. ಎಲ್ಲ ಕೆಲಸದಲ್ಲಿ ಜಯ ನಿಮ್ಮಂತೆ ಆಗುವುದು. ಇನ್ನು ಶನಿದೇವರು ವರ್ಷ ಪೂರ್ತಿ ಹತ್ತನೇವನಾಗಿ ಬರುವುದರಿಂದ ನಿಮ್ಮ ಹಳೆಯ ರೋಗಾದಿಗಳು ವಾಸಿಯಾಗ್ತವ. ಆರೋಗ್ಯದಲ್ಲಿ ಸುಧಾರಣೆ ಆಗ್ತದ. ಕೋರ್ಟ್ ಕಚೇರಿ ಮುಂತಾದ ಕೆಲಸಗಳು ಸರಳವಾಗಿ ಆಗ್ತವ. ನಿಮ್ಮ ಬೆನ್ನ ಹಿಂದೆ ಸಂಚು ಮಾಡುವವರ ಕೆಲ ಕುಹಕಿಗಳು ಅಂದ್ರೆ ಕ್ರೂರಿಗಳು, ಗುರು ಅವರನ್ನು ಹಿಮ್ಮೆಟ್ಟಿಸ್ತಾನ. ಈ ಹಿಂದೆ ಬರಲಾದ ನಿಂತು ಹೋದ ನಿಮ್ಮ ಹಣವು ಈ ವೇಳೆ ಬಂದು ನಿಮ್ಮ ಕೈ ಸೇರಿ ಸಮಾಧಾನ ಅನಿಸುತ್ತದ. ವ್ಯಾಪಾರದಲ್ಲಿ ವಿಶೇಷ ಆಸಕ್ತಿ ಹೊಂದುವುದು ಉತ್ತಮ. ಹೊಲ ಮನೆ ಖರೀದಿಗೆ ಹೊಸ ವಿಚಾರವನ್ನು ಮಾಡಿರುವಿರಿ. ನಿಮ್ಮ ಇಷ್ಟಾರ್ಥ ಕಾರ್ಯಗಳು ಈಡೇರುವುದು. ವಾದ ವಿವಾದದಲ್ಲಿ ಗೆಲುವನ್ನು ಕಾಣುವಿರಿ. ವಿರೋಧಿಗಳೊಂದಿಗೆ ಸ್ನೇಹ ಬೆಳೆಸಬೇಡಿರಿ. ಶತ್ರುಗಳೊಂದಿಗೆ ವ್ಯವಹಾರವನ್ನು ಎಂದೂ ಮಾಡಬೇಡಿರಿ. ಎಣ್ಣೆ ಕಾಳುಗಳು, ದವಸ ಧಾನ್ಯಗಳು, ಬಟ್ಟೆಗಳ ವ್ಯವಹಾರದಲ್ಲಿ ಉತ್ತಮ ಲಾಭ ಈ ವರ್ಷ ಇರೋದು. ಮತ್ತು ಇನ್ನು ವ್ಯಾಪಾರಸ್ಥರು ಇರ್ತಾರಲ್ಲ, ವ್ಯಾಪಾರಸ್ಥರು ಒಂದು ತೇಜಿ ಮಂದಿಯನ್ನು ನೋಡೋದಾತಂದ್ರೆ ದಾಸ್ತಾನು ಮಾಡುವಾಗ ಸ್ವಲ್ಪ ವಿಚಾರದಿಂದ ಮಾಡಿರಿ. ತಜ್ಞರ ಸಲಹೆ ಪಡೆದುಕೊಳ್ಳ್ರಿ. ಕೆಲಸಗಾರರ ಬಗ್ಗೆ ಕಾಳಜಿ ವಹಿಸ್ರಿ. ಎಣ್ಣೆ, ದವಸ ಧಾನ್ಯಗಳ, ಬಟ್ಟೆಗಳು, ಬಂಗಾರ ಕಾಳು ಮೆಣಸು ಬೆಲೆ ಉತ್ತಮವಾಗಿ ಇರ್ತದೆ, ಉತ್ತಮ ಲಾಭ. ಮೋಸ ವಂಚಕರಿಂದ ಎಚ್ಚರ ವಹಿಸ್ರಿ. ವ್ಯಾಪಾರ ಅಭಿವೃದ್ಧಿ ಉಂಟಾಗ್ತದೆ. ಇನ್ನು ನೌಕರಿಯಲ್ಲಿರುವಂಥವ್ರಿಗೆ ಬಡ್ತಿ ಹೊಂದುವುದು ಯೋಗವಿದೆ. ಎಲ್ಲರಿಂದ ಮನ್ನಣೆ ಸಿಗ್ತದೆ. ಮೇಲಾಧಿಕಾರಿಗಳಿಂದ ಪ್ರಶಂಸೆ ಸಿಗ್ತದೆ. ಮನೆಯಲ್ಲಿ ನೆಮ್ಮದಿ ಜೀವನ. ಎಲ್ಲರೊಂದಿಗೆ ಸಹನೆಯಿಂದ ವರ್ತಿಸ್ರಿ. ಮತ್ತು ಇನ್ನು ಈ ನಮ್ಮ ಎಲ್ಲರಿಗೂ ಬೆನ್ನೆಲುಬಾಗಿ ಈ ಒಂದು ಅನ್ನದಾತ ಕೃಷಿಕರಿಗೆ ಏನು ಹೇಳಬೇಕು ಅಂತಂದ್ರೆ, ಈ ಒಂದು ಮೇಷರಾಶಿಯಲ್ಲಿರುವಂಥ ಕೃಷಿಕರು, ನಿಮ್ಮ ಜಾತಕ ಚೆನ್ನಾಗಿದೆ. ಒದಗಿರುವ ಕಷ್ಟಗಳನ್ನು ಎದುರಿಸಿ ಧೈರ್ಯದಿಂದ ಬಾಳಿರಿ. ಹಿಂಗಾರು ಮುಂಗಾರು ಬೆಳೆಗಳು ಉತ್ತಮವಾಗಿ ಬರುವವು. ಬೆಳೆಗಳ ಬಗ್ಗೆ ಕಾಳಜಿ ವಹಿಸಿರಿ. ಉತ್ತಮ ಬೆಳೆ ಉತ್ತಮ ಬೆಳೆ ಬೆಳೆಯುವುದು ಒಂದೇ ನಿಮ್ಮ ಕಾರ್ಯವಾಗಿರಲಿ. ದನ ಕರುಗಳ ಬಗ್ಗೆ ಕಾಳಜಿ ವಹಿಸಿರಿ. ಮನೆಯಲ್ಲಿ ಕುಟುಂಬದೊಂದಿಗೆ ನೆಮ್ಮದಿ ಜೀವನ ನಿಮ್ಮದು. ಯಾರೊಂದಿಗೂ ವಿವಾದವನ್ನು ಮಾಡಿಕೊಡಬೇಡಿ. ಮತ್ತು ಇನ್ನು ಈ ಒಂದು ರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಕೆಟ್ಟ ಜನರಿಂದ ಮೋಸ ಹೋಗಬೇಡ್ರಿ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿರುವಿರಿ. ಸ್ನೇಹಿತರೊಂದಿಗೆ ಉತ್ತಮ ವಿಚಾರವನ್ನು ಮಾತ್ರ ರೂಢಿಸಿಕೊಳ್ಳಿರಿ. ಕುಟುಂಬದ ಪ್ರೀತಿಯನ್ನು ಗಳಿಸಿಕೊಳ್ಳಲು ಪ್ರಯತ್ನಿಸಿ. ವಾದ ವಿವಾದ ಯಾರೊಂದಿಗೂ ಮನಸ್ತಾಪವನ್ನು ಮಾಡಿಕೊಳ್ಬೇಡ್ರಿ. ಎಲ್ಲರೊಂದಿಗೆ ಸಹನೆಯಿಂದ ವರ್ತಿಸ್ರಿ. ಖರ್ಚು ಕಡಿಮೆ ಮಾಡಿರಿ. ಹಣ ಉಳಿತಾಯ ಮಾಡಿರಿ. ಪೂಜೆ ಪುನಸ್ಕಾರಗಳಲ್ಲಿ ತೊಡಗ್ರಿ. ಓಂ ಶಾಂತಿ ಮಂತ್ರವನ್ನು ಜಪಿಸ್ರಿ. ಇದರ ಈ ಒಂದು ರಾಶಿ ಸಾರಾಂಶ ಇಷ್ಟ. ಗುರು ವರ್ಷಾರಂಭದಿಂದ ಎರಡನೇವನಾಗಿ ಬರೋದ್ರಿಂದ ಶುಭಕರನಿರೋಣ. ಇನ್ನು ಮುಂದೆ ಶನಿದೇವರು ಮೂರನೇವನಾಗಿ ಬರೋದರಿಂದ ಶುಭ ಕರಣಿಕರಣ. ಫಾಲ್ಗುಣ ಮಾಸ ನಿಮಗೆ ಉತ್ತಮವಾದ ಮಾಸವಾಗಿರೋದು. ಭಾಗ್ಯೋದಯ ಶನಿ ಜಪ ಮಾಡಿದರೆ ಉತ್ತಮ. ಅಂತೂ 14ನೇ ಶುಭ ಫಲ ನಿಮಗೆ ಕಾರ್ತಿಕ ಮಾಸ 1, 6, 11 ತಿಥಿಗಳು, ರವಿವಾರ, ಮಘ ನಕ್ಷತ್ರ ಘಾತವಿರುವುದು. ಈ ಒಂದು ಮೇಷರಾಶಿಯವರ ಈ ವರ್ಷ ಭವಿಷ್ಯವನ್ನು ನೋಡಿದ್ರಲ್ಲ, ಇದು ನಿಮಗೆ ಇಷ್ಟವಾತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಇನ್ನು ಮುಂದಿನ ರಾಶಿ ವಿಡಿಯೋವನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹಾಕ್ತೀನಿ. ನೆಕ್ಸ್ಟ್
ಎಲ್ಲ 12 ರಾಶಿಗಳದ್ದು ಇದೇ ಥರನಾಗಿ ಸಂಪೂರ್ಣ ಮಾಹಿತಿಯನ್ನು ಹಾಕ್ತಾ ಹೋಗ್ತೀನಿ. ಅದಕ್ಕೆ ನೀವು ಎಲ್ಲ ವಿಡಿಯೋಗಳನ್ನು ನೋಡ್ತಾ ನನಗೆ ಪ್ರೋತ್ಸಾಹಿಸಿದ್ದಕ್ಕಾಗಿ, ಸಂಪೂರ್ಣ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.